ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Pakistan ಪಂದ್ಯಕ್ಕೆ ಬೆಳಗ್ಗೆ ನಮ್ಮ Team India ಗೆ ಸಿಕ್ತು ದೊಡ್ಡ ಸಿಹಿ ಸುದ್ದಿ. ಆದರೆ Team India ಗೆ ಸಿಕ್ಕಿರುವ ದೊಡ್ಡ ಸಿಹಿ ಸುದ್ದಿ ಏನಂತ ಪ್ರತಿಯೊಂದು ಇನ್ಫಾರ್ಮೇಷನನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ India vs Pakistan ಪಂದ್ಯದಲ್ಲಿ ನಮ್ಮ Team India ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇಂದು ಹೈ ವೋಲ್ಟೇಜ್ ಪಂದ್ಯ ಕೂಡ ನಡೀತಾ ಇದೆ. The New York ಸ್ಟೇಡಿಯಂನಲ್ಲಿ ಈ ಒಂದು ಪಂದ್ಯ ಸಾಯಂಕಾಲ 8 ಗಂಟೆಗೆ ಆರಂಭ ಆಗ್ತಿದೆ. ಬಟ್ ಈ ಒಂದು ಪಂದ್ಯಕ್ಕೂ ನಮ್ಮ Team India ಗೆ ದೊಡ್ಡ ಸಿಹಿ ಒಂದು ಸಿಕ್ಕಿದೆ. ಅಂದರೆ ಪಾಕಿಸ್ತಾನ ತಂಡದ ಸ್ಟಾರ್ ಆಲ್ರೌಂಡರ್ Imad ವಾಸಿಮ್ ಈ ಒಂದು ಪಂದ್ಯಕ್ಕೆ ಡೌಟ್ಫುಲ್ ಅಂತಲೇ ಹೇಳ್ಬೋದು. ಅಂದರೆ ಇತ್ತೀಚೆಗೆ ಬಂದಿರುವ ರಿಪೋರ್ಟ್ ಪ್ರಕಾರ ಏನಪ್ಪ ಅಂದರೆ ಅವರಿಗೆ ರಿಡ್ ಇಂಜುರಿ ಆಗಿದೆ. ಹೀಗಾಗಿ ಕಳೆದ USA ಪಂದ್ಯದಲ್ಲಿ ಕೂಡ ಇವರು ಆಡಿರಲಿಲ್ಲ. ಹೀಗಾಗಿ ಸೀರಿಯಸ್ ಇಂಜುರಿ ಆಗಿರೋದ್ರಿಂದ ಈ ಒಂದು ಪಂದ್ಯಕ್ಕೂ ಕೂಡ ಅವರು ಆಡುವ ಸಾಧ್ಯತೆ ಕೂಡ ತೀರಾ ಕಡಿಮೆ ಅಂತ ಹೇಳ್ಬೋದು. ಹೀಗಾಗಿ ಇದು Team India ಗೆ ಸಿಕ್ಕಿರುವ ದೊಡ್ಡ ಸಿಹಿ ಅಂತ ಹೇಳ್ಬೋದು. ಬಟ್ ಪಾಕಿಸ್ತಾನ ತಂಡಕ್ಕೆ ಇದು ಆಘಾತ ಆಗಿದೆ. ಹಾಗೆ ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಈ ಕೂಡಲೇ ಫಾಲೋ ಮಾಡ್ತಾ ಬನ್ನಿ. Thank you.